ಸದ್ಮಸದನೆ ಪೃಥಿವ್ಯಾಃ
ಅಶ್ರಾಯಿ ಯಜ್ಞಃ ಸೂರ್ಯೇಣ ಚಕ್ಷುಃ
ಇಹಾರ್ವಾಂಚಮುಪಕ್ವಯೇ
ಇಂದ್ರಶ್ಚೈತ್ರಾಯ ಜೇತವೇ
ಅಸ್ಮಾಕಮಸ್ತು ಕೇವಲಃ
ಸರ್ವಾಂಚಮಿಂದ್ರಮಮುತೋ ಹವಾಮಹೇ
ಯೋಗೋಜಿದ್ಧನಜಿದಶ್ವಜಿದ್ಯಃ
ಇಮನ್ನೋ ಯಜ್ಞಂ ವಿಹವೆ ಜುಷಸ್ವ
ಅಸ್ಯ ಕುರ್ಮೋ ಹರಿವೋ ಮೇದಿನನ್ವಾ
ಅಸಂಮೃಷ್ಟೋ ಜಾಯಸೆ ಮಾತೃವೋ ಶುಚಿಃ
ಮन्दः ಕವಿರುದತಿಷ್ಠೋ ವಿವಸ್ವತಃ
ಘೃತೇನ ತ್ವಾ ವರ್ಧಯನ್ನಗ್ನ ಆಹುತಾ
ಸೋಮಸ್ತೆ ಕೇತುರಭವದ್ದಿವಿಷ್ಠಿತಃ
ಅಗ್ನಿರಗ್ರೇ ಪ್ರಥಮೋ ದೇವತಾನಾಂ
ಸಂಯಾತಾನಾಮುತ್ತಮೋ ವಿಷ್ಣುರಾಸೀತ್
ಯಜಮಾನಾಯ ಪರಿಗೃಹ್ಯ ದೇವಾ
ಈಕ್ಷಯೇದಗಂ ಹವಿರಾಗಚ್ಛತನ್ನ
ಬರೋ ಪುಟ್ಟ ಮಂಡಿಕಾರರು
ತಪ ಉತ್ತಮಂ
ಬಾ ವಿಜಯ ಮಂಡಿಕ ನಾಲ್ಕು ಜನ ಬನ್ನಿ. ಮನೆ ಕೊಡ ಚೌಕ ಸೊಂಟ ಕಟ್ಟು, ಸೊಂಟ ಕಟ್ಟು ಚೌಕನ ಪುಟ್ಟ.
ಮೃಗೋ ನ ಭೀಮಃ
ಪುಟ್ಟ ಇಲ್ಲದ
ವಿಕ್ರಮಣೇನ ಕ್ರಿಯಂತೆ ಭುವನಾನಿ ವಿಶ್ವಾ
ಬಾರೋ ಬಂಡಿಕಾರ ನೀವೇನ ವಿಜಯ ಬಂಡಿಕಾರ ನಿಂದೆ ಬಾರೋ. ಬೈಲೆ.
ವಿಷ್ಣವಗುರುಗಾಯ ಯದಾಶತ್
ಹರೇ ಓಂ.
ஒரு நிமிஷத்துக்கு உலக்கல பத்துக்கொண்டு விட்டுருந்து நீங்க பாக்கல அம்மா வேடை.
ವಿಷ್ಣು ದೀಪವನ್ನ
ಅಲ್ಲಿಗೆ ಆ ಗುಡಿಗೂ ಆಯ್ತಾ ಮೇಲ್ಗಡೆ. ಇಲ್ಲಿಗೆ ಕೊಡ್ಕೊ ಬಲರಾಮ, ಇಲ್ಲಿ ಒಲೆ ಕೊಡ್ಕೊಳ, ಇಲ್ಲಿಗೆ ಅಲ್ಲಿ ಒಲೆ ಕೊಡ್ಕೊಳ. ಇಲ್ಲ ಸಾಕಾಯ್ತಿಲ್ಲ ಬಿಡಿ, ವೈರ್ ಐತೆ ಮೇಲ್ಗಡೆ.
ಅಲ್ಲಿಂದಾನೇ ಹಚ್ಚಿ.
ಅದಕ್ಕೆ ಕೊಟ್ಕೊಂಡು ನೋಡೋಣ ನೋಡಿ, ಅಲ್ಲಿಗೆ ಹಿಂದ್ಗಡೆ ಕಲ್ಲು ಒಳಗ್ ಬಿಟ್ಬಿಡಿ ಬಲರಾಮ ಅವ್ರೆ, ಒಳಗ್ ಬಿಟ್ಬಿಡಿ, ಒಳಗ್ ಬಿಟ್ಬಿಟ್ಟು
ಚಲುವನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ವೈಷ್ಣವ ವಿಷ್ಣು ಕೃತ್ತಿಕಾ ದೀಪೋತ್ಸವ ಪೌರ್ಣಿಮೆಯ ದಿನ.
ಇನ್ನು ಬಿಡು, ಇನ್ನೆರಡು ಸುತ್ತು ಕಳಿಕೆ.
ಈಗ ಕರುಗು ಸುಡುವುದು, ಕರುಗನ್ನ ಸುಡ್ ಗೋವಿಂದ.
ಈ ಕಡೆ ದೂರ ಇಟ್ಕೊಳ್ಳೋ ವೆಂಕಟೇಶ. ಈ ತುದಿ ಹಾಕೊಂಡು ಈ ತುದಿ ಹಸಿ.
ಅಗಲ ಮಾಡ್ರಿ ಒಂದೇಳಲ್ಲಿ, ಅಗಲ ಮಾಡಿ, ಅಗಲ ಮಾಡಿ ಉದ್ದಕ್ಕೆ.
ಇಟ್ಕೊಂಡಿದ
ಎಲ್ಲ ಎಲ್ಲ ಹಿಂದಕ್ಕೆ ಹೋಗ್ಬೇಕು.
ತುದಿ ಹಸಪ್ಪ,
ತುದಿ ಹಸಿ ತುದಿ,
ತುದಿ ನೀ ಲೇಟ್ ಹತ್ತೋದು. ತುದಿ ಹಸಿ ಫಸ್ಟು.
ನಿಧಾನ ಬಟ್ಟೆ ಎತ್ತೋದು.
ಈ ಕಡೆ ಈ ಕಡೆ ಎಡ್ಜಸ್ಸು ಅಣ್ಣಯ್ಯ, ಈ ಕಡೆ ಎಡ್ಜಸ್ಸು.
ಎರಡ್ ಕಡೆನೂ ಹಸಿ, ಎರಡ್ ಕಡೆನೂ.
ಎರಡ್ ಕಡೆ ಹಸ್ಬೇಕು ಕಣ, ಆ ಕಡೆ ಈ ಕಡೆ ತುದಿಯಾ.
ಹಚ್ಬಿಟ್ಟು ಹಿಂದಕ್ಕೆ ಹೊರಟೋಗ್ಬಿಡಿ.
ಚೂರ್ ಕೆಳಗಡೆ ಇನ್ನೊಂದ್ ಚೂರ್ ಕೆಳಗ್ ಬಿಡ್ಕೋಣ.
ಪುಟ್ಟನ್ ಕರಿ ಬಸವರಾಜಲ್ಲಿ.
ಮದಿ ಕಡೆ ಈಗ
ಹಿಂದೆ ಹೋಗಿವ್ರೆ, ಹಿಂದೆ ಹೋಗಿ. ಎಣ್ಣೆ ಹಾರ್ತದೆ ಮೈ ಮೇಲೆಲ್ಲ,
ಗಾಳಿನೂ ಇದೆ.
ಗಾಳಿ ಬರ್ತಕ್ಕೆ ಮೈ ಮೇಲೆ ಬೀಳ್ತದೆ.
ಏ ಹತ್ಕೊಳ್ಳಿಲ್ಲ ಸರಿಯಾಗಿ, ಮಧ್ಯಕ್ಕೆ ಹಸ್ಬೇಕಾಯ್ತು.
ಏಕ್ಲು ಹೊಡೀರಿ ಸರ್, ಏಕ್ಲು ಮಧ್ಯ ಗಂಟ್ಲುವೆ.
ಎಲ್ಲ ಒಂತಕ್ಕೆ ಭಿಕ್ಷೆ
ಹತ್ತುತ್ತೆ ಹತ್ತುತ್ತೆ ಹತ್ತುತ್ತೆ.
ಎಣ್ಣೆ ಎಲ್ಲ ಒಂತ ಬಂದು ನಿಂತ್ಬಿಡೋದಲ್ಲ, ಅದು ಇದಾಗಿಲ್ಲ. ಹಿಂದೆ ಹೋಗಿ ಹುಡುಗರೆಲ್ಲ ಕರ್ಕೊಳ್ಳಿ, ಮಕ್ಕಳ ಹಿಂದಕ್ಕೆ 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 ಹೋಗ್ರಿ, ಹಿಂದಕ್ಕೆ.
ಗೋವಿಂದ. ತಿರುಗಿಸಿ ತಿರುಗಿಸಿ.
ಬಿಡು ಬಿಡು, ಹಂಗೆ ನಿಧಾನ ತಿರುಗಿ.
ಅಪ್ಪ.
ಎಲ್ಲ ಕರುಗನ್ನು ಆಯ್ದುಕೊಳ್ಳುತ್ತಿರುವುದು. ಜನರೆಲ್ಲರೂ ಭಕ್ತಿಯಿಂದ ಕರುಗನ್ನು ಆಯ್ದುಕೊಳ್ಳುತ್ತಿದ್ದಾರೆ. ಎಲ್ಲರೂ ಕರುಗನ್ನು ಅವರವರ ಪಾಪ ಅವ್ರು ಆಯ್ಕೋತಾವ್ರೆ, ಅವ್ರೆ ಕರೆಕ್ಟಾಗಿ ಇವರು.